ಅದೇ ನಿಮ್ಮ ಅಜ್ಜಿದು ಒಂದು ವರ್ಷ ಆಯಿತು ನಮ್ಮಮ್ಮ ತೀರೋಗಿ, ಅದಕ್ಕೆ ಇವಾಗ ವರ್ಷದ ವರ್ಷಕ್ಕೆ ಸೇರಿಸ್ಬೇಕಲ್ವಾ, ಅದಕ್ಕೆ ಎಲ್ಲ ಕಾರ್ಯ ಮಾಡ್ತಾ ಇದ್ದೀನಿ.
ಸೊ ನಮ್ಮ ಅಜ್ಜಿಗೆ ಏನೇನು ಇಷ್ಟ ಅನ್ನೋದು ನಮ್ಮ ಅಜ್ಜಿ ಹೆಸ್ರಲ್ಲಿ ನಾವು ತಿನ್ನೋದು. ನೋಡಿ, ಮಟನ್ ಇಷ್ಟ ನಮ್ಮ ಅಜ್ಜಿಗೆ, ಮತ್ತೆ ಚಿಕನ್ ಚಾಪ್ಸ್ ಇಷ್ಟ, ಅದನ್ನು ಮಾಡ್ತೀವಿ. ಮತ್ತೆ ಕಬಾಬ್ ಇಷ್ಟ, ಕಬಾಬ್ ಎಲ್ಲೋ ಕಲ್ಸಿಟ್ಟಿದ್ದೀನಲ್ಲಮ್ಮ. ಮಾ ಇರುತ್ತಮ್ಮ ಪ್ಲೀಸ್ ಒಂದು ನಿಮಿಷ. ಸೊ ನೋಡಿ, ಕಬಾಬು ಕಲ್ಸಿಟ್ಟಿದ್ದೀನಿ. ಮತ್ತೆ ಗೀ ರೈಸ್ ಮಾಡ್ತಾರೆ ನಮ್ಮಮ್ಮ. ನಮ್ಮ ಡ್ಯಾಡಿ ಏನೋ ಹೆಲ್ಪ್ ಮಾಡ್ಕೊಡ್ತಾವ್ರೆ.
ಕಾಯಿ ತುರಿಬೇಕೀಗ.
ಹಾಂ, ಈ ಕಾಯಿ ತುರಿತಾರೆ ನಮ್ಮ ಡ್ಯಾಡಿ, ತೋರಿಸ್ತೀನಿ ಬನ್ನಿ. ಕಮಾನ್ ಕಾಯಿ ತುರಿಯ. ನೋಡಿ, ನಮ್ಮ ಡ್ಯಾಡಿ ಪಾಪ ಕಾಯಿ ತುರಿತವ್ರೆ. ಏನ್ ಡ್ಯಾಡಿ ಕಾಯಿ ಎಲ್ಲ ತುರಿತಾ ಇದೆಯಾ?
ಯಾರು ತುರಿತಾರೆ?
ಹಾ
ಯಾರು ತುರಿತಾರೆ?
ಗೌರವ್,
ಓಕೆ, ಈಗ ವೇಣು ತೋರ್ಸೋದು ಏನಂದ್ರೆ ಮಟನ್ ಸಾರು. ವೇಣು ಮುಖ ಮುಖ ತೋರ್ಸ. ಅಬ್ಬಾ,
ಮಟನ್ ಸಾರು ರೆಡಿ ಆಗ್ತಾ ಉಂಟು.
ಮಟನ್ ಸಾರು ರೆಡಿ ಆಗ್ತಿದೆ. ಅಮ್ಮ ವೇಣು ಇಬ್ರು ಸೇರ್ಕೊಂಡು ಮಾಡ್ತಿದ್ದಾರೆ.
ಪಾಪ ನಮ್ಮ ಅಜ್ಜಿ ಎಲ್ಲ ಮಾಡ್ಕೊಡ್ತಾ ಇದ್ರು.
ಪಾಪ ನಮ್ಮ ಅಜ್ಜಿ ಇರ್ತಿದ್ರು ಈ ಥರ ಫಂಕ್ಷನಲ್ಲೆಲ್ಲ.
ಈಗ ನಮ್ಮ ಅಜ್ಜಿ ಫಂಕ್ಷನೇ ಮಾಡೋಣ ಆಗುತ್ತೆ.
ಒಂದೆರಡು ಕುದಿ ಆದ್ಮೇಲೆ ತೆಗೆದು ಬಿಡು ಚಿಕನ್ ಗಿಡ.
ಓಕೆ, ಈ ಮಟನ್ ಸಾರು ಮಾಡು. ನಮ್ಮ ಡ್ಯಾಡಿ ಬೆಳಗಿಂದ ಸುಮ್ಮನೆ ಕೂತವ್ರು ಅಷ್ಟೇ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡೋದು ಅಷ್ಟೇ ಡ್ಯಾಡಿದು.
ನಮ್ದು ಅಷ್ಟೇ ಕೆಲಸ, ನಮ್ದು ಅಷ್ಟೇ.
ಆ ಒಂದು ಕಾಯಿ ತುರಿಲಿಲ್ಲ, ಏನು ಮಾಡಲಿಲ್ಲ ಈ ಡ್ಯಾಡಿ.
ತೋರ್ಸೈತೆ.
ಓಕೆ, ಇವಾಗ ಮಟನ್ ಸಾರು ಆಯಿತು. ಅವಾಗಲೇ ಮಟನ್ ಸಾರು ಆಯಿತು. ಇವಾಗ ಚಿಕನ್ ಚಾಪ್ ರೆಡಿ ಆಗ್ತಾ ಇದೆ. ಓ ಇಬ್ಬನಿಯೇ ಮೆಲ್ಲಗೆ ಹೇಳು ಓ ಮಲ್ಲಿಗೆ.
ಓಕೆ, ಇಲ್ಲಿ ವೇಣು ಕಬಾಬ್ ಮಾಡ್ತಿದ್ದಾನೆ ಈಗ. ಮಟನ್ ಸಾರೆಲ್ಲ ಆಯ್ತು. ಏನೇನಾಯ್ತಪ್ಪ ಅಡುಗೆ?
ಮಟನ್ ಸಾಂಬಾರು, ಚಿಕನ್ ಚಾಪ್ಸು,
ಹಾಂ ಆಯ್ತಾ? ಹಾಂ,
ಮತ್ತೆ ಗೀ ರೈಸ್ ಆಯಿತು.
ಓ, ಇನ್ನು ಲಾಸ್ಟ್ ಇದಾ ಕಬಾಬ್ ಒಂದು.
ಮತ್ತೆ ರೈಸ್ ಮಾಡಬೇಕು, ಮತ್ತೆ ಮುದ್ದೆ ಮಾಡಬೇಕು, ಮೊಟ್ಟೆ ಬೇಯಿಸ್ಬೇಕು.
ನಮ್ಮ ಅಜ್ಜಿಗೆ ಮುದ್ದೆ ಅಂದರೆ ಭಾಳ ಇಷ್ಟ, ಅದನ್ನು ಮಾಡಬೇಕು
ಅವ್ರಿಗೆ ಇಲ್ಲಿ ಎಲ್ಲ ಇಷ್ಟನೇ,
ಅಜ್ಜಿಗೆ ಪಾಪ.
ಆದರೆ ಮುದ್ದೆ ಅಂದರೆ ಸಖತ್ ಇಷ್ಟ. ಓಕೆ, ಇವಾಗ ನಮ್ಮ ಅಜ್ಜಿದು ಫೋಟೋ ಎಲ್ಲ ಇಟ್ಟು ಇವಾಗ ಎಡೆ ಎಲ್ಲ ಇಡ್ತಿದ್ದೀವಿ. ಸೊ ಬಟ್ಟೆ ಎಲ್ಲ ಆಲ್ರೆಡಿ ಇಟ್ಟಿದ್ದೀವಿ. ಸರಿ ನೋಡು ಅಜ್ಜಿ,
ಸರಿ ಅಜ್ಜಿ ನೋಡ್ಬಾರ ಇಲ್ಲಿ, ಅಜ್ಜಿ ನೋಡು.
ಇಲ್ಲಿ ಬಾ ಅಜ್ಜಿ ನೋಡು ಬಾ. ಓಕೆ, ಇವಾಗ ಚಿಕನ್ನು, ಮಟನ್ನು, ಅನ್ನ ಮತ್ತು ಗೀ ರೈಸು, ಕಬಾಬು ಎಲ್ಲ ಇಟ್ಟಿದ್ದೀವಿ ಇವಾಗ.
ಕಡಲನು ಕಾಣ ಹೊರಟಿರೋ ಕರಗೋ ಕರಗೋ ಮುಗಿಲೇ, ಕಿರಣವು ಮುಗಿಲ.
ಓಕೆ, ಇವತ್ತಿಗೆ ನಮ್ಮ ಅಜ್ಜಿದು ಒಂದು ವರ್ಷದ್ದು ಫಂಕ್ಷನ್ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ನಾವು ಊಟ ಎಲ್ಲ ಮಾಡಿದ್ವಿ. ಅದಾದಮೇಲೆ ನಮಗೆ ಫುಲ್ಲು ಬೇಜಾರಾಯಿತು ಮನೆಯವ್ರಿಗೆಲ್ಲ, ಅದರಿಂದ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ತೇಲಾಡುತ್ತಾ ಏಕಾಂತವಾಗಿ.
ಓಕೆ, ಈಗ ನಾವು ರೀಲ್ಸ್ ಮಾಡೋದಕ್ಕೆ ಅತಿ ದೊಡ್ಡ ವಸ್ತು ಏನು? ರೀಲ್ಸ್ ಮಾಡೋದಕ್ಕೆ ಎಫೆಕ್ಟ್ ಎಲ್ಲ ನೀಟಾಗಿ ಬರೋದಕ್ಕೆ ಅಂದರೆ ಒಂದು ಬೇಕಾಗಿರೋದು ಲೈಟ್. ಸೊ ಆ ಲೈಟ್ ತರಿಸಿದ್ದೀವಿ.
ಅಷ್ಟೇ.
ಇಷ್ಟು ದೊಡ್ಡ ಬಾಕ್ಸಲ್ಲಿ
ನಿನ್ನ ಫೋನ್ ಬಿತ್ತು ನೋಡು.
ಇಷ್ಟೇನಾ ಅಂದರೆ ಬೇರೆ ಏನಾರ ಇದೆಯಾ?
ಏನಿಲ್ಲ, ಸಿಕ್ಕ.
ಈ ಬಾಕ್ಸಿಂಗ್ಗೆ ಸಕ್ಕದಾಗೈತೆ ಬಾಕ್ಸ್ ಎಲ್ಲೋಡು.
ಹ್ಞೂ ನಂಗೆ ಇದು ಚೆನ್ನಾಗೈತೆ.
ರೀಲ್ಸಿಗೆ ಅತಿ ದೊಡ್ಡ ವಸ್ತು ಒಂದು.
ಕ್ಯಾಮ್ರಾ ಎಲ್ಲ ತರಿಸಿದೀವಲ್ಲ.
ಅದೇ ಕ್ಯಾಮ್ರಾ ತರಿಸಿದ್ದೀವಿ. ಒಂದು ಮ್ಯಾನ್ಯಲ್ಲು, ಇದು ಬ್ಯಾಟ್ರಿ ಚಾರ್ಜಿಂಗ್ ವೈರ್ ಚಾರ್ಜ್ ಮಾಡೋದಕ್ಕೆ ಆ ಥರ ಐತೆ ನೋಡು.
ಹ್ಞೂ
ಚಾರ್ಜಿಂಗ್ ಚಾರ್ಜ್ ಹಾಕ್ಬೇಕಾದ್ರೆ ರೆಡ್ ಇರುತ್ತಂತೆ, ಫಿನಿಶ್ ಆಗಿದ ತಕ್ಷಣ ಅದೇ ಬ್ಲೂ ಇದು ಗ್ರೀನ್ ಕಲರ್ ಬರುತ್ತೆ. ಇದಕ್ಕೆ ಒಂದು ರಿಮೋಟ್ ಕೊಡ್ತಾರೆ.
ಹ್ಞೂ ಲೈಟ್ಸ್.
ಯಾವ ಕಲರ್ ಬೇಕೋ ಆ ಕಲರ್ ಇಲ್ಲೇ ಇದು ಮಾಡ್ಬೋದು. ಇದರಲ್ಲೇ ಎಲ್ಲಾನು ವರ್ಕ್ ಮಾಡ್ಬೋದು. ಸೊ ಕ್ಯಾಮ್ರಾನ ಅಲ್ಲಿ ಇಟ್ಬಿಟ್ಟು ಇದರಲ್ಲೇ ಪ್ರತಿಯೊಂದು ಯೂಸ್ ಮಾಡ್ಬೋದು.
ತೋರ್ಸು. ಹ್ಞೂ
ಏನೇನು ಬೇಕೋ ಫಂಕ್ಷನ್ಸ್ ಎಲ್ಲ ಇದರಲ್ಲಿರುತ್ತೆ. ಈಗ ಮೈನ್ ವಸ್ತು.
ಆನ್ ಮಾಡು.
ಸೊ ಇದು ಡಬಲ್ ಸೈಡು, ಇಲ್ಲಿ ಮತ್ತೆ ಇಲ್ಲಿ, ಅದಕ್ಕೆ ಈಗ ಬಂದಿರೋದು, ಇದು ಕೊಟ್ಟಿರೋದು. ಸೊ ಓಕೆ, ಈಗ ಆನ್ ಮಾಡ್ತೀನಿ. ವಾ, ಈಗ ಇದು two thousand six hundred K ಎಲ್ಲ ಐತೆ.
ಹ್ಞೂ ಓ
Total eight thousand five hundred K.
White ಬರಲ್ಲ, ವೈ ಇದು ವೈಟಾ?
ಇದು ವೈಟು, ಇದು ಫುಲ್ ವೈಟು,
ಹ್ಞೂ
ಇದು ಸ್ವಲ್ಪ ಯೆಲ್ಲೋಯಿಶ್.
ಹ್ಞೂ ಹಿಂದೆಗಡೆದು ಹಾಕು.
ನನ್ನ ಇದು ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ, ನನ್ನ ಫೇಸ್ ನೋಡಿದ್ರೆ ತಾನೇ.
ಹ್ಞೂ ಹಾಂ,
ಇದೆಲ್ಲ ಇಶ್ಯೂ. ಸೊ ಈಗ ಮೋಡು
ಇದು ರೆಡ್ ರೆಡ್ಡು.
ರೆಡ್ ಈ ಕಡೆ ಬರಲ್ಲ, ರೆಡ್ ಮೋಡ್ದೆಲ್ಲ ರೆಡ್ಡು ಗ್ರೀನು ಎಲ್ಲೋ ಇದೆಲ್ಲ ಬಂದ್ಬಿಟ್ಟು ಇಲ್ಲಿ ಬರುತ್ತೆ.
ಹ್ಞೂ, ರಿಮೋಟಲ್ಲಿ ಇದು ಮಾಡು.
ರಿಮೋಟ್ ಇಲ್ಲಿದೆ. ರಿಮೋಟಲ್ಲಿ ಶೆಲ್ ಇದೆಯಾ? ಫಸ್ಟು ಶೆಲ್ ಹಾಕ್ಬೇಕು, ಚಿಕ್ಕದು ಇದೆಯಾ?
ಇಲ್ವಾ? ಯಾ ಚಿಕ್ಕದ ದೊಡ್ಡದ ಐತೆ ನೋಡಲ್ಲಿ. ಹ್ಞೂ
ಓಕೆ, ಅದಾದಮೇಲೆ ಹಿಂಗೆ ಚೇಂಜ್ ಆಗುತ್ತೆ.
ಹ್ಞೂ ಎಲ್ಲೋ.
Colour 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 ಅಂದರೆ ಇದರಲ್ಲಿ ಬ್ಲೂ ಆರ್ ಜಿ ಬಿ ಇದು ನಾರ್ಮಲ್ಲು. ಸೊ ಇದು ಮಿಕ್ಕಿದ್ದೆಲ್ಲ ಬೇಕು ಅಂತ ಅಂದರೆ ಮಾಡ್ಕೊಬೇಕು ನಾವು. ಓ, ಇದು ಗ್ರೀನು ಆಯಿತು, ಪಿಂಕು ಆಯಿತು.
ಹ್ಞೂ ಓಕೆ. ಇದು ಬಂದು ನಮಗೆ ಕಾಸ್ಟ್ ಬಂದು ಹದಿನಾರು ಸಾವಿರದ ಆರುನೂರ ಐವತ್ತೆರಡು ರೂಪಾಯಿನೋ ಆಯಿತು.
ಹದಿನಾರು ಸಾವಿರದ ಆರುನೂರು ರೂಪಾಯಿ, ಆರುನೂರ ಐವತ್ತು ಆಯಿತು. ಸೊ ಏನಂದರೆ ಇದು ಬೇಕಿತ್ತು ನಮಗೆ ರೀಲ್ಸ್ಗೆ ಎಲ್ಲದಕ್ಕೂ. ಮತ್ತು ನಮಗೆ ಈಗ ನೀವೇನು ನೋಡ್ತೀರಾ ಫಿಲಮ್ ರೇಂಜಿಗೆ ಬರುತ್ತೆ ಅಂದರೆ ಒಂದು ವ್ಲಾಗ್ ಆಗಲಿ ಒಂದು ರೀಲ್ಸ್ ಆಗಲಿ, ಸೊ ಇದೇ ಮೇಯ್ನ್ ಇಂಪಾರ್ಟೆಂಟು. ಇದು ಬೇಕಿತ್ತು ನಮ್ಗೆ, ಅದಕ್ಕೋಸ್ಕರ ತರಿಸಿದ್ವಿ. ಮತ್ತು ಇದಕ್ಕೆ ಒಂದು ಸ್ಟ್ಯಾಂಡ್ ಕೊಡಲ್ಲ, ಬಟ್ ಸ್ಟ್ಯಾಂಡ್ ಬೇಕು ಅಂತಂದರೆ ನಾವು ಸಪ್ರೇಟ್ ಆರ್ಡ್ರ್ ಮಾಡ್ಕೋಬೇಕು. ನಮ್ಮ ಹತ್ರ ಇದೆ ಆಲ್ರೆಡಿ ಒಂದು ಸ್ಟ್ಯಾಂಡು. ಸೊ ಅದಕ್ಕೆ ನಾನು ಸ್ಟ್ಯಾಂಡ್ ತರಿಸ್ಲಿಲ್ಲ, ಇದು ಮಾತ್ರ ತರಿಸಿದೆ. ಓಕೆ, ಈಗ ಇದನ್ನು ರಿಮೂವ್ ಕೂಡ ಮಾಡ್ಬೋದು,
ಹ್ಞೂ
ಅದು ನೋಡ್ಕೊಂಡು ಎಲ್ಲ ರಿಮೂವ್ ಮಾಡ್ತೀನಿ. ನೋಡಬೇಕು, ಇನ್ನು ನಾನು ಆಪ್ಷನ್ಸ್ ಎಲ್ಲ ನೋಡ್ಕೊಬೇಕು.
ಹ್ಞೂ
ಮತ್ತು ಇದರಲ್ಲಿ ಇನ್ನೂ ಎಷ್ಟೆಷ್ಟೋ ಟೈಪ್ ಎಲ್ಲ ಇದೆ. ಏನಂದರೆ ನಾವು ಮಾತಾಡ್ತಿದ್ರೆ ಕಲರ್ ಕಲರ್ ಚೇಂಜ್ ಆಗುತ್ತೆ, ಅದೇ ಮ್ಯೂಸಿಕ್ ಹಾಕಿದ್ರೆ ಹಿಂಗೆ ಕಲರ್ ಇದು ಡಿಸ್ಕೋ ಲೈಟ್ ಥರ ಎಲ್ಲ ಆಗುತ್ತೆ.
ಹ್ಞೂ ಹಾಂ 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 ಹೌದೌದು,
ಸೊ ಎಲ್ಲ ನಾನು ನೋಡ್ಕೊಬೇಕು, ನೋಡ್ಕೊಂಡು
ನೋಡ್ಕೊಂಡು ಇದು ಮಾಡ್ತೀವಿ.
ಸಿಗ್ತೀವಿ.
ಓಕೆ, ನಿಮ್ಗೆ ಇದು ಇಷ್ಟ ಆಗಿದೆ ಪ್ರಾಡಕ್ಟು ಬೇಕಾದ್ರೆ ತಗೊಳ್ಳಿ. ಅಮೆಝಾನ್ ಲಿಂಕ್ ಹಾಕಿರ್ತೀವಿ ನಾವು. okay, mid night cravings ಈಗ ಇದು ಚೀಸ್ ಬಸ್ಟ್ ಅಲ್ಲ, ಇದು
Mid night ನಮ್ಮಮ್ಮ ನಮ್ಮಮ್ಮ ತಿನ್ಬೇಕು ತಿನ್ಬೇಕು ಅಂತ ಬೈಸ್ಕೊಂಡಿದ್ರು,
ಬೈಸ್ಕೊಂಬಿಟ್ಟಿದ್ರು ನಮ್ಮ.
ಚೆನ್ನಾಗಿದೆ.
ಚೆನ್ನಾಯ್ತಾ ಜೋ? So mid night time one ಹನ್ನೆರಡೂವರೆ ತಿಂತಾಯಿದ್ದೀವಿ. ಚೆರಿಗೂ ಬೇಕಂತೆ, ಅವ್ನ ಫೇವ್ರೇಟ್ ಇದು. ಚಿಕ್ಕ ಮಗುಲ್ಲಿ ತಿಂದ್ಬಿಟ್ಟು ವಾಟ್
ಹೊಟ್ಟೆ ಡುಮ್ಮ ಆಗಿದ್ದ.
ಹ್ಞೂ
ಕೊಡೋ ಒಂದು.
ಹ್ಮ್
ತಿನ್ನು
ಯಾವ್ದು ಬೇಕಮ್ಮ
ಕೊಡ ಅಮ್ಮಂಗೆ. ಸೊ ಇಲ್ಲೊಂದಿದೆ ನೋಡಿ,
ಸರಿ ಸರಿ,
ನೋಡಿ
ಚಳಿ ಎರಡು ತೋರಿಸು.
ಎರಡು ಇದೆಯಾ?
ನೋಡಿ,
ಹ್ಞೂ ಹೇಳು.
ಇದೊಂದು ನನಗೆ ನಮ್ಮ ಅಮ್ಮಂಗಿಬ್ರಿಗೆ, ಅದೊಂದು ಅವನೊಬ್ಬನಿಗೆ.
ಹ್ಞೂ ಅದು ನಾನು ತಿನ್ನೋ ಅಷ್ಟೊಂದು ತಿನ್ನೋಕ್ಕಾಗುತ್ತಾ? ಏನು
ಡ್ಯಾಡಿ ತಿನ್ನಲ್ಲ, ಕೇಳಿದ್ವಿ,
ಹ್ಞೂ
ಡ್ಯಾಡಿಗೆ ಇದೆಲ್ಲ ಇಷ್ಟನೇ ಇಲ್ಲ.
ರೆಡಿ
ಬರ್ತಾನಂತೆ.
ರೆಡಿ.
ಎಬ್ರಿಸ್ಕೊಂಬಂದು ತಿನ್ಸೋಣ.
ಹ್ಞೂ
ಓಕೆ, ಪಿಜ್ಜಾ ಗಿಜ್ಜಾ ಎಲ್ಲ ತಿಂದು ಅಪ್ಪ ವಾಮಿಟ್ ಬರಂಗಾಗ್ಬಿಟ್ಟೈತೆ ನನಗೆ. ಈಗ ಚೆರಿನ ಆಟ ಆಡಿಸ್ತಿದ್ದೆ ಇಷ್ಟೊತ್ತು, ಯಾಕೋ ಆಟ ಆಡಿ ಆಟ ಆಡಿ ಸುಸ್ತಾಗಿ ಹೋಗಿ ಕೂತ್ಕೊಂಡ. ಫುಲ್ ಉರ್ಕೊಂಬಿಟ್ಟವ್ರು ನನ್ನ ಮೇಲೆ.
ಯಾಕಪ್ಪ ಚರಿ?
ಯಾಕಪ್ಪ ಉರ್ಕೊಂಡಿದ್ಯಾ ನನ್ನ ಮೇಲೆ ಚೆರಿ? ಸೊ ಓಕೆ, ಈಗ ಸ್ವಲ್ಪ
ಡ್ಯಾಡಿ ಪಿಜ್ಜಾ ತಿನ್ನೋ ಅಂದರೆ ತಿನ್ನಲಿಲ್ಲ
ಡ್ಯಾಡಿಗೆ ಪಿಜ್ಜಾ ಬೇಡವಂತೆ.
ಪಾಪ.
ಸೊ
ನೈಟ್ ಇಷ್ಟೊತ್ತಿನಲ್ಲಿ ಎದ್ದೊಳ್ಸಿದ್ರೆ.
ಅದೇ. ಸೊ ಓಕೆ, ಈಗ ನಮಗೂ ಲೈಟಾಗಿ ನಿದ್ದೆ ಎಳೀತಿದೆ.
ನಾಳೆ ಇದಕ್ಕೆ ಹೋಗ್ಬೇಕು,
ಎಲ್ಲಿ?
ಇದು ದೇವಸ್ಥಾನ ಯಾವುದದು?
ನಾಳೆ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು ನಾವು. ಸೊ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅವನು ಅಲ್ಲೇ ಕುಕ್ ಮಾಡ್ತೀವಿ ನಾವು. ಒಲೆ ಗಿಲೆ ಎಲ್ಲ ಹಚ್ಚಿ ದೇವಸ್ಥಾನದಿಂದ ಕೋಳಿ ಕಟ್ ಮಾಡಿಸಿ ಅಲ್ಲಿ ಒಲೆ ಗಿಲೆ ಹಚ್ಚಿ ಅಡುಗೆ ಮಾಡಿ ಊಟ ಮಾಡ್ತೀವಿ ನಾವು. ಅದು ಯಾವ ಥರ ಇರುತ್ತೆ ಅಂದರೆ ಫುಲ್ ಹಳ್ಳಿ, ಸೊ ಸಕ್ಕತ್ತಾಗಿರುತ್ತೆ.
ಏ ಆಲ್ರೆಡಿ ತೋರಿಸಿದ್ವಿ ಒಂದು ಸತಿ.
ಆಗ ಅಜ್ಜಿ ಬದುಕಿದ್ದ ಅಜ್ಜಿ ಇದ್ದಾಗ, ಸೊ ಅಜ್ಜಿ ನಮ್ಮ ಅಜ್ಜಿ ಇದ್ದಾಗ ಆ ದೇವಸ್ಥಾನ ತೋರಿಸಿದ್ವಿ.
ಹ್ಞೂ ತುಂಬ ದಿನ, ತುಂಬ ತುಂಬ ವರ್ಷ ಆಯಿತು.
ಬಟ್ ಅವಾಗ ಕುಕ್ಕೆಲ್ಲ ಮಾಡಿರಲಿಲ್ಲ. ಈ ಸತಿ ಹೋಗಿ ಕುಕ್ಕೆಲ್ಲ ಮಾಡ್ಕೊಂಡು ತಿನ್ನೋದೆಲ್ಲ ತೋರಿಸ್ತೀವಿ. ನಾಳೆ ನವೀನನು ಬರ್ತಿದ್ದಾನೆ. So okay.
The next morning.
ಏನತ್ತೆ ಹಿಂಗ್ ಡ್ಯಾನ್ಸ್ ಮಾಡ್ತಾ ಇದೀಯಾ? ಬ್ರೆಡ್ ಜಾಮ್ ತಿಂದ್ಬಿಟ್ಟು, ಮ್ಯಾಂಗೋ ಜಾಮು ಬ್ರೆಡ್ ತಿಂದ್ಬಿಟ್ಟು ಅತ್ತೆ ಕಾರಲ್ಲಿ ಡ್ಯಾನ್ಸು ಡ್ಯಾನ್ಸ್.
ಬೆಳಗ್ಗೆಯಿಂದ ವ್ಲಾಗಲ್ಲಿ ಇವಾಗಲೇ ನಾನು ಕಾಣಿಸ್ಕೊಂತ ಇರೋದು. ಸೊ ಇವಾಗ ನಾವು ರೀಚ್ ಆದ್ವಿ ಕಬ್ಬಾಳಮ್ಮ ದೇವಸ್ಥಾನಕ್ಕೆ. ಇವಾಗ ಜಾಸ್ತಿ ಅಷ್ಟೊಂದೇನು ರಶ್ ಇಲ್ಲ, ಮುಂದಕ್ಕೆ ರಶ್ ಆಗ್ಬಿಡುತ್ತೆ. ಇವಾಗ ಬೇಗ ಹೋಗೋಣ ಬನ್ನಿ. ನೀನೇನಾದ್ರು ಮಾತಾಡಂಗಿದ್ರೆ ಮಾತಾಡ್ಕೋ.
ಸೊ ಅರ್ಜುನ ಶಕ್ತಿ ಬರಲಿ, ಕೆಟ್ಟದಾಗಬಾರ್ದು ಅಂತ ಕಬ್ಬಾಳಮ್ಮನ ದಾರ ಕಟ್ಸ್ಕೊತಾ ಇದ್ದಾನೆ.
ಓಕೆ, ಇವಾಗ ಎಲ್ಲ ಆಯ್ತು, ದರ್ಶನ ಎಲ್ಲ ಆಗಿ ಸ್ವಲ್ಪ ಹಿಂದೆ ನಡಿ ಹೋಗ್ಲಿ. ದರ್ಶನ ಎಲ್ಲ ಆಗಿ ಇವಾಗ ಕೈಗೆ
ಕೆಟ್ಟದಾಗ್ಬಾರ್ದು, ಒಳ್ಳೇದಾಗ್ಲಿ, ಶಕ್ತಿ ಬರ್ಲಿ, ಧೈರ್ಯ ಬರ್ಲಿ,
ಕೆಟ್ಟದಾಗಬಾರ್ದು ಒಳ್ಳೇದಾಗ್ಲಿ ಅನ್ಬಿಟ್ಟು ಕೈಗೆ ಶಕ್ತಿ ಬರೋಂಥದ್ದು ಶಕ್ತಿ ಯಂತ್ರ ಹಾಕಿಸ್ಕೊಂಡಿದೀವಿ, ತಾಯ್ತ ತಾಯ್ತ ಹಾಕಿಸ್ಕೊಂಡಿದೀವಿ.
ಕೈ.
ಮತ್ತೆ ಎಲ್ಲಾರ್ಗು ಒಳ್ಳೇದಾಗ್ಲಿ.
ಸೊ ಅತ್ತೆನೂ ಮಾಮ ಇಬ್ರು ಕಟ್ಸ್ಕೊತಾ ಇದ್ದಾರೆ ತಾಯ್ತನ.
ತಾಯ್ತಾನ
ಕೆಟ್ಟ ಕನ್ಸ್ ಬೀಳ್ಬಾರ್ದು ಅಂತ ಕಟ್ಸ್ಕೊತಾ ಇದ್ದಾರೆ.
ಯಾರೋ ತಾತ ಅಡ್ಡ ಬಂದಿದ್ದಾರೆ. ಮಾ ಮಾ ಸೆಕೆಂಡ್ ಮಾಡ್ತೀರಿ, ಸೆಕೆಂಡ್ ಮಾಡಿ ಕಟೇಟ್.
ಸೊ ನೋಡಿ, ಕಬ್ಬಾಳಮ್ಮ ಟೆಂಪಲ್ ಅಲ್ಲಿ ಆ, ಎಲ್ಲಿ ನೋಡಿದ್ರು ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋನೇ. ಅವರು ದೇವರಾಗ್ಬಿಟ್ಟಿದ್ದಾರೆ. ಯಾವ ದೇವಸ್ಥಾನದಲ್ಲಿ, ಯಾವ ಚಿಕ್ಕ ಚಿಕ್ಕ ಅಂಗಡಿಲಿ ನೋಡಿದ್ರು ಕಬ್ಬಾಳಮ್ಮನ್ ದೇವ್ರ ಪಕ್ಕದಲ್ಲೇ ಪುನೀತ್ ರಾಜ್ಕುಮಾರ್ ಫೋಟೋ ಇದೆ.
ಸ್ಟಾರ್ ಪುನೀತ್ ರಾಜ್ಕುಮಾರ್ ಯಾವ ಟೆಂಪಲ್ ಹೋದ್ರು, ಯಾವ ಊರ್ಗೋದ್ರು, ಯಾವ ಫಾರಿನ್ಗೆ ಹೋದ್ರು, ಎಲ್ಲೋದ್ರು ಇರ್ತಾರೆ.
ದೇವರು ದೇವಸ್ಥಾನದಲ್ಲೇ ಇರ್ಬೇಕಲ್ಲ, ಅದಕ್ಕೆ ದೇವಸ್ಥಾನದಲ್ಲಿ ಇರೋದು ದೇವರು.
ನಾನು ನಿನ್ನ ಕಣ್ಣೊಳಗೆ ಮಾಯ ಕನ್ನಡಿ ನೋಡಿರುವೆ ನನ್ನ.
ಓಕೆ, ಇಲ್ಲಿ ಒಬ್ರು ಮಾಡ್ತಿದ್ರು ಪಾಪ ಅಡುಗೆ. ಸೊ ಅವರೇ ಇಲ್ಲಿ ಹೆಲ್ಪ್ ಮಾಡ್ತಿದ್ದಾರೆ.
ನಾವು ಯೂಟ್ಯೂಬರು, ಯೂಟ್ಯೂಬ್ ಚಾನಲ್ ಅವ್ರು ನಾವು ಯೂಟ್ಯೂಬರ್ಸ್.
ಅಣ್ಣ
ಇವಾಗ ಇಲ್ಲಿ ಕುಕ್ ಮಾಡ್ತಾ ಇದೀವಿ.
ಕುಕ್ ಮಾಡ್ತಾ ಇದೀಯ ಗೊತ್ತು ಅವ್ರಿಗೂ, ಎಲ್ಲಿ ಮಾಡ್ತಿದೀಯ ಹೇಳು.
ಹಾ, ಕಬ್ಬಾಳಮ್ಮ ಯಾವ್ದೋ ಒಂದ್ ಪ್ಲೇಸ್ ಅಲ್ಲಿ ಮಾಡ್ತಾ ಇದೀವಿ, ಎಲ್ಲಿ ಮಾಡ್ತಾ ಇದೀವಿ?
ಓಕೆ, ಈಗ ಒಲೆ ಪಾಪ ಇವರು ಹೆಲ್ಪ್ ಮಾಡ್ತಿದ್ದಾರೆ ಒಲೆ ಹಚ್ಚೋದಕ್ಕೆ ನಮಗೆ ಆಂಟಿ. ಅಲ್ಲ ಗುರುಜಿ, ಹಚ್ಚು ಗುರುಜಿ.
ಕಷ್ಟ ಇದೆ.
ಡ್ಯಾಡಿ ಚೆರಿ ಅಮ್ಮ ಚಿಕನ್ ಹಿಡ್ಕೊಂಡು ರೆಡಿ ಆಗಿದೆ. ಅದನ್ನ ನೋಡಿ, ಕಾಗೆ ನೋಡಿ ಹಂಗ ಆಡ್ತಾವ ಇವನು ಚೆರಿ. ಓ ಇವಾಗ ಚೆರಿ ಏನಂತವ್ರಪ್ಪ ಅವರೆಲ್ಲ ಸೇರ್ಕೊಂಡು. ಅಯ್ಯ ಬಾಯ್ಲಿ. ಹ್ಞೂ ಚೆರಿ, ಓ ಚರಿ ನೋಡಪ್ಪ, ಚೂ ಅಟ್ಯಾಕ್. ಬೇಡ ಬಿಡು ಬೇಡ ಬಿಡು. ಏಯ್ ಏಯ್ ಚರಿ. ಓಕೆ, ಈಗ ಚಿಕನ್ ಎಲ್ಲ ಹಾಕಿ ಮಾಡ್ತಾ ಇದೀವಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ. ಇನ್ನು ಬೇಕಾದ್ರೆ ಹಾಕ.
ಹೇಳು ಏನು?
ಬಿಡತ್ತೆ ಬಿಡತ್ತೆ.
ಫುಲ್ಲು ಪರದಾಟ.
ಉಪ್ಪು ಕೈ ಕೊಡಬಾರ್ದು. ಸ್ವಲ್ಪ ಕಟ್ ಮಾಡ್ತೀರಾ? ಕಟ್ ಮಾಡ್ತೀರಾ?
ಒಲೆಲಿ ಸಕ್ಕದಾಗುತ್ತೆ ಟೇಸ್ಟ್.
ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಏನಂತೀಯ ಗುರುಜಿ?
ಬೊಂಬಾಟ್ ಭೋಜನ.
ಕಷ್ಟಪಟ್ಟು ಮಾಡ್ತಾ ಇದೀವಿ
ಗರಂ ಮಸಾಲ
ಕೈ ಸುಟ್ಟಾಯ್ತು,
ಅಂದ್ರೆ.
ಏ ಥು, ಇದಾ ಚಿಕನ್ ಫ್ರೈ ಆತ?
ಕೈ ಸುಟ್ಟಾಯ್ತು. ಹ್ಮ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕು.
ಗುರುಜಿ ಯಾಕೆ ಗುರುಜಿ ನೀನು ವೇಣು ಹೇಳ್ದಷ್ಟು ಮಾಡು ಗುರುಜಿ.
ಅಮ್ಮ ತುಂಬಾ ಹಾಕ್ಬಿಟ್ಟು, ತುಂಬಾ ಸೌದೆ ಸೌದೆ ಹಾಕ್ಬಿಟ್ಟಿದ್ಯಾ ಕಣ.
ಇಲ್ಲ, ಇರ್ಲಿ ಬಿಡು.
ಏ ಇಲ್ಲ ಇರ್ಲಿ ಬಿಡ.
ಅಷ್ಟು ಹಾಕು ಅಷ್ಟು.
ಒಂದ್ ಕೆಲಸ ಮಾಡಿ,
ಅಮ್ಮ
ಏನಪ್ಪ ನೀರು
ಏನು
ಯಾಕನ
ತಗೊಂಬಂದೆ,
ಇರಮ್ಮ ಒಂದ್ ನಿಮಿಷ,
ಹ್ಮ್
ನೀರು ಹಾಕಕ್ಕೆ ಬೇಕು.
ಎಲ್ಲ ಒಟ್ಟಿಗೆ
ನೀರು ಆಲ್ರೆಡಿ ತಂದಿದ್ವಿ, ಆ ಕಾರಿಂದ ತಂದೆ ಅನ್ನಿ.
ನಿಮ್ಗೆ ಉಪ್ಪು ಹಾಕ್ಬೇಡ್ರಿ, ಇದ್ರಲ್ಲಿ ಉಪ್ಪಿರುತ್ತೆ.
ಕಾರಿಂದ ತಂದಿರೋದು.
ವೇಣು ನೋಡಿ ಎಷ್ಟು ಕಷ್ಟಪಡ್ತಾವ.
ಉಪ್ಪು ಹಾಕೋರು
ಅಮ್ಮ ಈಗ ಹಾಕಮ್ಮ.
ಉಪ್ಪು ಒಂದು ಸ್ವಲ್ಪ ಹಾಕು.
ಎತ್ಕೊಂಡೋಗದಾ? ಆಯ್ತಾ.
ಲೋ ಹುಷಾರ್ ಕಡ್ರು.
ಏ ಇಲ್ಲ, ಹಳೆ ಕಾಲದಲ್ಲಿ ಹಿಂಗೆ ಮಾಡ್ತಾ ಇದ್ವಿ.
ಚಿಕನ್ ಗೊಜ್ಜು ರೆಡಿ.
ವೇಣು ವೇಣು ಕೆಳಗಡೆ ಹಾಕ್ ಬಿಡು ನೀನು.
ಬಾ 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 ನೋಡ್ತಿದ್ರೇನೆ ನೋಡಿ ಹೆಂಗೈತೆ.
ಎರಡು ಏನೈತಿ
ಮೇಲ್ ನೋಡು ಏನೈತೆ.
ಇದ್ರ ಜೊತೆಗೆ
ಆಮೇಲೆ ಮಾಡಿಬಿಡು, ತಟ್ಟೆ ಮೇಲೆ ಮಾಡಿಬಿಡು.
ಈಗ ಇಲ್ಲಿ ಎಲ್ಲ ಅನ್ನ ಸಾಂಬಾರ್ ತಂದಿದ್ವಿ ಎಕ್ಸ್ಟ್ರಾ ಮನೆಯಿಂದ.
ನವೀನ, ಒಂಚೂರು ನೀರು ಹಾಕು, ಸ್ವಲ್ಪ ಸ್ವಲ್ಪ. ಹಾ ಬಿಡು ಬಿಡು
ಇದು ಅನ್ನ.
ಬಿಡು ಬಿಡು.
ಸೊ ಮೇಲ್ಗಡೆ ಇರೋದು ಅನ್ನನೇ ಅನ್ಕೊಂತೀನಿ. ಅದು ಬಾಯ್ಲ್ಡ್ ರೈಸ್.
ನನ್ಗೆ ಹಾಕ್ರಮ್ಮನ
ಇದು ಬಾಯ್ಲ್ಡ್ ರೈಸ್ ಅಮ್ಮಂಗೆ.
ಇದು ಕೊಡ್ತೀನಿ ಒಂದು ನಿಮಿಷ.
ಇದು ವೈಟ್ ರೈಸ್, ಇದು ವೈಟ್ ರೈಸ್, ಅದು ಸಾಂಬಾರು,
ಅಬ್ಬಾ ಕೊಡಿ ನಮ್ಗದು
ಕಾಳಿನ ಸಾರು,
ಮೊಳಕೆ ಹುಳ್ಳಿ ಕಾಳು ಸಾರು,
ಮೊಳಕೆ ಕಾಳು ಸಾರು, ಇದು ಬೇಳೆ ಸಾರು, ಎರಡು ಇರುತ್ತೆ.
ಕೆಳಗಡೆ ಬೇಳೆ ಸಾರು.
ಅತ್ತಾಗಿ ಮೊಳಕೆ ಉಳ್ಕೊಳ್ತದೆ.
ಓಕೆ,
ಹೇಗಿದೆ
ಸೂಪರ್. ಒಲೆ ಸೌದೆ ಚಿಕನ್.
ಅರ್ಜುನ್, ಹೇಗಿದೆ?
ತಿಂದಿಲ್ಲ, ತಿಂತಾ ಇದ್ದೀನಿ ಈಗ. ಒಬ್ಬ ಸಕ್ಕದಾಯ್ತೆ ಟೇಸ್ಟ್ ಏನಮ್ಮ ಯಪ್ಪ.
ಚೆನ್ನಾಯ್ತಾ ಅಮ್ಮ? ಹೆಂಗಿದ್ಯಮ್ಮ?
ನಿಜ ಏನ್ ಗೊತ್ತಾ, ಮನೇಲಿ ಹಾಕೋದಕ್ಕಿಂತ ಕಮ್ಮಿ ಐಟಮ್ಸ್ ಹಾಕಿರೋದು, ಬಟ್ ಅದು ಸಖತ್ ಟೇಸ್ಟ್. ಏನಕ್ಕೆ ಅಂದ್ರೆ ಒಲೆಯಲ್ಲಿ ಮಾಡಿರೋದು, ಆ ಒಲೆ ಟೇಸ್ಟು ಸಕ್ಕದಾಗಿ ಬರುತ್ತೆ ಫ್ಲೇವರ್.
ಹ್ಮ್ ಸೊ ಇನ್ನೂ ಒಲೆ ಉರಿತಾನೇ ಇದೆ.
ಹ್ಮ್
ಚೆನ್ನಾಯ್ತಾ? ಸೊ ಈಗ ನಮ್ಮ ಚರಿಗೂ ಕೊಡಬೇಕು ಊಟ.
ಹ್ಮ್ ಚಿಕನ್ ಹಾಕೋಗು
ಈಗ ಊಟ ಮಾಡಿ ಇನ್ನ ಹೊರಡ್ಬೇಕಾದ್ರೆ ಸಿಗ್ತೀವಿ.
ನವೀನ.
ಓಕೆ, ಇವಾಗ ನಾವು ಎಲ್ಲಿ ನಿಂತಿದ್ದೀವಿ ಅಂದ್ರೆ ರೀಲ್ಸ್ ಮಾಡೋದಕ್ಕೆ ಕಬ್ಬಾಳಮ್ಮ ದೇವಸ್ಥಾನದಿಂದ ಮುಂದೆ ಬಂದು ನಿಂತಿದ್ದೇವೆ.
ಉತ್ತರ ದೊಡ್ಡಿ, ಉತ್ತರ ಉತ್ತರ ದೊಡ್ಡಿ,
ಬಾಳೆಹಣ್ಣು
ಒಡ್ಡರ ದೊಡ್ಡಿ ಒಡ್ಡರ ದೊಡ್ಡಿ
ಉತ್ತರ ದೊಡ್ಡಿ.
ಒಟ್ಟಾರ
ಒಡ್ಡರ ದೊಡ್ಡಿ. ಓಕೆ, ಇವಾಗ ರೀಲ್ಸ್ ಮಾಡೋಣ. ನಮ್ ಜೊತೆ ನವೀನನು ಜಾಯಿನ್ ಆಗ್ತಾನೆ. ಈ ರೀಲ್ಸ್ ತುಂಬಾ ಚೆನ್ನಾಗಿ.
ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಆಗಿರುತ್ತೆ. ಫಸ್ಟ್ ಯಾರ್ಯಾರು ನಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿಲ್ಲ ಬೇಗ ಫಾಲೋ ಮಾಡ್ಕೊಳ್ಳಿ. ಅರ್ಜುನ್ ವೆನುಡಿಗ, ವೆಂಕಟೇಶ್
ನಾಚಿ ನಾನಿ.
ಬೇಗ ಫಾಲೋ ಮಾಡ್ಕೊಳ್ಳಿ. ಅಲ್ಲಿ ಒಳ್ಳೊಳ್ಳೆ.
ಕಂಟೆಂಟ್ಗಳು ಸಿಗ್ತಾ ಇರುತ್ತೆ, ಕಾಮಿಡಿ, ಸೊ ನಮ್ದು ಡ್ಯಾನ್ಸ್ದು, ಆಮೇಲೆ ಕಂಟೆಂಟ್ ಓರಿಯೆಂಟೆಡ್, ಆಮೇಲೆ ಡ್ಯಾನ್ಸ್ ರೀಲ್ಸ್, ಪ್ರತಿಯೊಂದು ರೀಲ್ಸ್ ಬರ್ತಾ ಇರುತ್ತೆ. ಸೊ ನೋಡಿ, ಫಾಲೋ ಮಾಡ್ಕೊಳ್ಳಿ.
ಓಕೆ, ಇವಾಗ ಮಾಡೋಣ ರೀಲ್ಸು.
ಮಾಡೋ.
ಓಕೆ, ಇವಾಗ ನಾವು ಎಲ್ಲಿ ನಿಂತಿದ್ದೀವಿ ಅಂದ್ರೆ ರೀಲ್ಸ್ ಮಾಡೋದಕ್ಕೆ ಕಬ್ಬಾಳಮ್ಮ ದೇವಸ್ಥಾನದಿಂದ ಮುಂದೆ ಬಂದು ನಿಂತಿದ್ದೇವೆ.
ದೊಡ್ಡಿ ಒಂಥರ ದೊಡ್ಡಿ
ಬಾಳೆಹಣ್ಣು.
ಒಡ್ಡರ ದೊಡ್ಡಿ ಒಡ್ಡರ ದೊಡ್ಡಿ
ಒಂಥರ ದೊಡ್ಡಿ.
ಒಡ್ಡರ ದೊಡ್ಡ.
ಒಡ್ಡರ ದೊಡ್ಡಿ. ಓಕೆ, ಇವಾಗ ರೀಲ್ಸ್ ಮಾಡೋಣ. ನಮ್ ಜೊತೆ ನವೀನನು ಜಾಯ್ನ್ ಆಗ್ತಾನೆ. ಈ ರೀಲ್ಸ್ ತುಂಬಾ ಚೆನ್ನಾಗಿ.
ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಆಗಿರುತ್ತೆ ಫಸ್ಟ್. ಯಾರ್ಯಾರು ನಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿಲ್ಲ, ಬೇಗ ಫಾಲೋ ಮಾಡ್ಕೊಳ್ಳಿ. ಅರ್ಜುನ್ ವೆನುಡಿಗ, ವೆಂಕಟೇಶ್
ನಾಚಿ ನಾನಿ.
ಬೇಗ ಫಾಲೋ ಮಾಡ್ಕೊಳ್ಳಿ. ಅಲ್ಲಿ ಒಳ್ಳೊಳ್ಳೆ ಕಂಟೆಂಟ್ಗಳು ಸಿಗ್ತಾ ಇರುತ್ತೆ, ಕಾಮಿಡಿ, ಸೊ ನಮ್ದು ಡ್ಯಾನ್ಸ್ದು, ಆಮೇಲೆ ಕಂಟೆಂಟ್ ಓರಿಯೆಂಟೆಡ್, ಆಮೇಲೆ ಡ್ಯಾನ್ಸ್ ರೀಲ್ಸ್, ಪ್ರತಿಯೊಂದು ರೀಲ್ಸ್ ಬರ್ತಾ ಇರುತ್ತೆ. ಸೊ ನೋಡಿ, ಫಾಲೋ ಮಾಡ್ಕೊಳ್ಳಿ.
ಓಕೆ, ಇವಾಗ ಮಾಡೋಣ ರೀಲ್ಸು.
ಏನಾರು ಕೊಡ ತಿನ್ನಕ್ಕೆ ತಗ.
ಬಾಳೆಹಣ್ಣು ತಗೊಂಡು ತಿನ್ಕೊಂಡು ಹೋಗು. ಅಯ್ಯಪ್ಪ, ಹೋಗು, ಆಯ್ತು ಲೇ.
ಅಯ್ಯೋ, ಯಾರೋ ಪಾಪ.
ಅಯ್ಯೋ ಸಾರ್, ಅವನ್ನ ಯಾರು ಅನ್ಕಂಡ್ರಿ?
ಯಾರು?
ಓಕೆ, ನಾವು ರೀಲ್ಸ್ ಎಲ್ಲ ಮಾಡಿ ಮುಗಿಸಿದ್ವಿ ಇಲ್ಲಿ. ಈ ರೀಲ್ಸ್ನ ನೀವು ನೋಡಬೇಕು ಅಂತಂದರೆ ನಮ್ಮ ಇನ್ಸ್ಟಾಗ್ರಾಮ್ಗೆ ಹೋಗಿ ಚೆಕ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟು ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀವಿ. Bye bye, take care, love you all.